ನೋಡಿ, ಇದು ನೋಡಿ ಹಾಳೆ ಮರದ ಕೆತ್ತೆ ನೋಡಿ, ಅದನ್ನು ಸ್ವಲ್ಪ ಜಜ್ಜಿ ಹಾಕ್ಬೇಕು, ಅದೇ ಬೇಗ ಅದು ಗ್ರೈಂಡ್ ಮಾಡ್ಲಿಕ್ಕೆ ಆಗ್ತದೆ ನಮಗೆ. ಕಡಿಬೇಕು ಕಲ್ಲಲ್ಲಿ ಕೂಡ ಕಡಿಬೋದು ಇದನ್ನು. ನೋಡಿ, ಇದಕ್ಕೆ ಸ್ವಲ್ಪ ಎಲ್ಲ ಹಾಕ್ಲಿಕ್ಕೆ ಉಂಟು. ಸ್ವಲ್ಪ ಕರಿಮೆಣಸು, ಸ್ವಲ್ಪ ಜೀರಿಗೆ, ಮತ್ತೆ ಬೆಳ್ಳುಳ್ಳಿ ಸ್ವಲ್ಪ, ಮತ್ತೆ ಓಮ ಕೂಡ ಸ್ವಲ್ಪ ಹಾಕ್ಬೋದು. ಸ್ವಲ್ಪ ಜಜ್ಜಿದ್ದೇನೆ.
ಕಹಿ ಕಹಿ ಕುಡಿಯುವ ದಿನ ಬಂತು ನೋಡಿ.
ಹಾಂ, <laughs> ಇವತ್ತು ಬಂದೇ ಬಿಟ್ಟಿದೆ.
ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಕಹಿ ಕುಡಿಲಿಕ್ಕುಂಟು.
ಸ್ವಲ್ಪ ಜಜ್ಜಿ ಹಾಕು, ಇಲ್ಲದ್ರೆ ಗಟ್ಟಿ ಗಟ್ಟಿ ಆಗ್ತದೆ. ಮಿಕ್ಸಿಯಲ್ಲಿ ಕೂಡ ಪುಡಿ ಹುಡಿ ಮಾಡ್ಬೋದು. ನೋಡಿ, ಕಷಾಯಕ್ಕೆ ಒಗ್ಗರಣೆ ಆಯಿತು. ಇದನ್ನು ಸ್ವಲ್ಪ ಸೋಸಿಕೊಳ್ಬೇಕು. ಇನ್ನು ಸೋಸಿಕೊಂಡಿದ್ದೇನೆ, ಯಾಕೆಂದ್ರೆ ಸ್ವಲ್ಪ ಕಸ ಉಂಟು ನೋಡಿ. ಸ್ವಲ್ಪ ಸೋಸಿಕೊಂಡು ಇನ್ನು ಕುಡಿಯುವುದೇ.
ಕಷಾಯ ಕುಡಿಯುವ ದಿನ ಬಂದೇ ಬಿಟ್ಟಿದೆ. ಇದು ಬೆಳಿಗ್ಗೆ ಏಳುವರೆ. ಈ ಖಾಲಿ ಹೊಟ್ಟೆಗೆ ಕುಡಿಲಿಕ್ಕೆ ಹೇಗೆ ಕುಡಿಯುದು? ನೀವು ಫಸ್ಟ್ ಕುಡೀರಿ.
ಕುಡಿಯುವುದೇ ಇಲ್ಲ ನೀವು, ಎಷ್ಟು ಹೊತ್ತುಂಟ ಏನು ಕುಡಿಲಿಕ್ಕೆ.
ಕುಡಿದಿಲ್ಲ ಕುಡಿದಿಲ್ಲ ಕುಡಿತೆ, ನೀವು ಫಸ್ಟ್ ಕುಡೀರಿ.
ಮನೆಯವರು ಕುಡ್ದಾಯ್ತು, ನಾವು ಕುಡಿ ಒಮ್ಮೆಲೆ ಕುಡಿಬೇಕು, ಮತ್ತೆ ಇಲ್ಲದ್ರೆ ಕಹಿ ಆಗ್ತದೆ.
ಕಹಿ ಉಂಟು. ಹ್ಮ್ ಹಾಗಲಕಾಯಿ ಆದ್ರೂ ಆಗ್ತದೆ, ಇದು ಕಹಿ ಆಗುದಿಲ್ಲ.
ಆ ಅಗಲಕಾಯಿ ತಿನ್ಲಿಕ್ಕೆ ಆಗ್ತದೆ.
ಈಗ ಸ್ಮೆಲ್ ಬರ್ತಾ ಉಂಟು. ಕುಡೀರಿ ಕುಡೀರಿ.
ಇದು ಉಂಟಲ್ಲ ಎಂತದು ಅಗಲಕಾಯಿ ಒಂದು ಬೇರೆನೆ ಕೈ,
ಕಹಿ ಇದು ಬೇರೆನೆ.
ಇದೊಂದು ಬೇರೆನೆ ಕೈ. ಎಷ್ಟು ಹೊತ್ತುಂಟ, ಬೇಗ ಕುಡಿ.
ನಿಂಗೆ ಬೇಕಾ ಕಹಿ? ಕಹಿ ಬೇಕಾ ನಿಂಗೆ?
ಅದು ಯಾಕೆ ಬಂದದ್ದು?
ಹೊಡಿತು, ಸುಮ್ಮನೆ ಹೊಡಿದು.
ಬೇರೆ ಎಲ್ಲ ಕೆತ್ತ ಸಿಗ್ತದೆ, ಅದೆಲ್ಲ ಕುಡ್ದು ಎಂತೆಲ್ಲ ಆಗ್ತದೆ, ಅದೆಲ್ಲ ಕುಡಿಲಿಕ್ಕೆ ಹೋಗ್ಬೇಡಿ.
ಈಚೆ ಬರ್ಲಿಕ್ಕಿಲ್ಲ.
ಸರಿ ಗೊತ್ತಿದ್ರೆ ಮಾಡ್ಬೇಕು.
ಹಾ ಹೋಗಿ ಹೋಗಿ.
ಇವರೆಂತ ತಿಂತಾರೆ ಅಂತ ಬಂದೇ ಇದು ಬೇಕು.
ಹೌದು, ಕಹಿಯ ಪರಿಮಳ ತೋರಿಸ್ಬೇಕು ಅವರಿಗೆ. ಇದನ್ನ ಇಟ್ಕೊಳ್ಳಿ.
ಅದು ಯಾಕೆ ತಂದದ್ದು? ಮತ್ತೆ ಇದನ್ನು ಇದನ್ನು ಕುಡಿದ ನಂತರ ಬೆಲ್ಲ ತಿಂತಾರೆ, ಓಲೆ ಬೆಲ್ಲ ಎಂತಾದ್ರು, ಇಲ್ಲದ್ರೆ ಇದು ಮೆಂತ್ಯ ಗಂಜಿ ಅದೆಲ್ಲ ಅದೆಲ್ಲ ತಿಂದ್ರೆ ಒಳ್ಳೇದು.
ಇನ್ನು
ಅದೆಲ್ಲ ನಾನು ಮಾಡ್ಲಿಲ್ಲ. ಬೇಗ ಟ್ಯಾಬ್ಲೆಟ್ ಕುಡಿಯುವ ಸಹ ಹಾಗೇನೆ ಒಂದು ಗಂಟೆ
ಟ್ಯಾಬ್ಲೆಟ್ ಆಗ್ಲಿಕ್ಕಿಲ್ಲ, ಯಾವ ಬಟ್ಟೆ ಇದಾದ್ರೂ ಆಗ್ಬೋದು. ಕೈ ಬೇಕಾ? ಕೈ ಕೈ ಈಗ ಕುಡಿದು ಮಳೆ ಬರ್ಲಿಕ್ಕೆ ಆಗಿದೆ.
ಸಿಕ್ಕಿ ಮಳೆ ಬರ್ಲಿ, ನೀನು ಕುಡಿ ಈಗ, ಮಳೆ ಬರ್ತದೆ. ಇಲ್ಲೇ ಕೂತ್ಕೊ, ಇಲ್ಲಾಂದ್ರೆ ಗುಜ್ಜು ಆಚೆ ಚೆಲ್ಲುವುದು ಬೇಡ, ಅದಕ್ಕೆ ನಾನು ಕೂತ್ಕೊಂಡದ್ದು ಕಾದು
ಚೆಲ್ ಚೆಲ್ಲುದಿಲ್ಲ, ಆದ್ರೆ ಕುಡಿದ್ರೆ ಒಳ್ಳೇದು. ಕುಡಿಬೇಕಾ?
ಹಾ ಶೆಕ್
ಯಪ್ಪಾ,
ಬೇಗ
ಎಂತ ಮಾಡುತ್ತಿದ್ದಾನೆ?
ಬೇಗ ಕುಡಿ, ಈಗ ಕುಡ್ದು ಸಾಕು ಆಗ್ತದೆ, ಅದು ಹೋಗ್ಲಿ.
ಕುಡಿತೆ ನಾನು ಹೋಗುದು. ಬಾ.
ಬೇಕು ಮಾತಾಡಿ ನಗು ಸಹ ಇಲ್ಲ, ಎಂತ ಕೂಡ ಇಲ್ಲ.
ಸಕ್ಕರೆ ಕೂಡ ಬೇಗ ಬರುದಿಲ್ಲ.
ಡಬ್ಬ ಸಕ್ಕರೆ ಖಾಲಿ ಆಗಿದೆ, ಹಾಕುವ ಅಷ್ಟೇ ಇನ್ನೊಂದು ಡಬ್ಬ ಇಲ್ಲ.
ಬೋ ಎಂತ ಇದೆ. ಇಲ್ಲಿ ನೋಡಿ, ನಾನು ಕುಡಿಲ್ಲ, ಸ್ವಲ್ಪ ಬಾಕಿ ಉಂಟು.
ಅದು ಅಡಿದ್ದು ಸ್ವಲ್ಪ ಎಲ್ಲ ಕುಡಿದ್ರೆ ಸ್ವಲ್ಪ ಅದು ಅಡಿಯಲ್ಲಿದ್ದು ಅದರಲ್ಲಿ ಇದುಂಟು, ಸೋಸಿತೇನೆ ಆದ್ರೂ ಕೂಡ.
ಮೂಗಿಗೆಲ್ಲ ಸಕ್ಕರೆ ಹಾಕಿದೆ ತಿನ್ನುವ ಸ್ಪೀಡಲ್ಲಿ.
ಬಾಯಿ ಯಾವುದು ಮೂಗು ಯಾವುದು ಅಂತ ಗೊತ್ತಾಗುದಿಲ್ಲ.
ಯಬ್ಬ
ನಾನು ಹೋಗ್ತೇನೆ ಇನ್ನು.
ಹೇಗೋ ನಿಂಗೆ ಹ್ಮ್ ಕಹಿ ಇದಕ್ಕೆ ಕೊಡ್ಬೇಕಿತ್ತು. ಬಾ, ಕಹಿ ಹೋಗುದಿಲ್ಲ. ಇದು ನೋಡಿ ಬೆಕ್ಕಿನ ಬೆಕ್ಕು ನೋಡಿ, ಟಿಂಕು ಮೀನು ತಂದಾರೆ. ಹಾ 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 ಹಾಕಿ. ಎಂತ ಕೂಗುದು ಅಂದ್ರೆ ಈ ಬೆಕ್ಕಿಗೆ ಮಾತ್ರ ನಾವು ಹಾಕುದು, ಅದನ್ನೆಲ್ಲ ಒಳಗೆ ಹಾಕಿದ್ದೇವೆ ರೂಮ್ ಒಳಗೆ.
ಕೋಲ್ಡ್ ಉಂಟು ಸ್ವಲ್ಪ.
ಇದಕ್ಕೆ ಮಾತ್ರ ತಿಂದು ಅಭ್ಯಾಸ.
ಅದಕ್ಕೆ ತಿಂದು ಗೊತ್ತಿಲ್ಲ ಅದಕ್ಕೆ.
ಹ್ಮ್ ನಿನ್ನೆ ನೋಡಿದ್ರಲ್ಲ, ನಿನ್ನೆ ಕಷಾಯ ಇದು ಕುಡಿಲಿಕ್ಕಿತ್ತು, ಕಹಿ ಕಹಿ ಕಷಾಯ. ಅಂದ್ರೆ ಅದು ಹಾಳೆ ಮರ ಉಂಟಲ್ಲ, ಹಾಳೆ ಮರ ಅಲ್ಲ, ಹ ಆ ಮರದ ಕೆತ್ತೆಯನ್ನು ತೊಗಟೆಯನ್ನು ತೆಗೆದು ಅದದು ಕಷಾಯ ಎಲ್ಲ ಮಾಡ್ಲಿಕ್ಕೆ ಉಂಟು.
ಹಾಳೆ ಮರ.
ಅದು ಗಂಡಸರೇ ಹೋಗಿ ತಕೊಂಡು ಬರ್ಲಿಕ್ಕೆ ಉಂಟು, ಅಲ್ಲಿ ಹೋಗಿ ಪಂಚೆನೆಲ್ಲ ಬಿಚ್ಚಿಸಿ ಎಲ್ಲ ತೆಗಿಲಿಕ್ಕೆ ಉಂಟಂತೆ. ಇದು ಎಂತ ಕತ್ ಕೆತ್ತೆ ಅಲ್ಲ ಅದು, ಈಗ ಎಲ್ಲ ಹಾಗೆ ಮಾಡುದಿಲ್ಲ, ಅವತ್ತಿನವರು ಹಾಗೆ ಮಾಡ್ತಿದ್ರು, ಈಗ ಹೋಗಿ ತಕೊಂಡು ಬರ್ತಾರೆ. ಹಾಗೆ ನಮ್ಮ ಮನೆಯಲ್ಲಿ ಸಹ ತಂದಿದ್ರು. ಹಾಗೆ ಅದರದ್ದು ಕಹಿ ಕುಡಿಲಿಕ್ಕೆ, ಅದು ಪ್ರತಿ ವರ್ಷ ಕುಡಿಲಿಕ್ಕೆ ಇರ್ತದೆ. ಆದ್ರೆ ಆ, ಇದು ಕಹಿ ಆಗುವಾಗ ಗಾಲಿ ಹೊಟ್ಟೆಗೆ ಕುಡಿಲಿಕ್ಕೆ ಒಂದು ರೀತಿಯಲ್ಲಿ ಒಂದು ರೀತಿ ಆಗುದು, ಒಂದು ರೀತಿಯಲ್ಲಿ ಒಂದು ರೀತಿ ಆಗ್ತದೆ. ಹಾಗೆ ಆದ್ರೂ ಕುಡಿಬೇಕು, ಆರೋಗ್ಯಕ್ಕೆ ತುಂಬಾ ಒಳ್ಳೇದಲ್ಲ. ನಿನ್ನೆ ಒಬ್ರು ಕಮೆಂಟ್ ಮಾಡಿ ಕೇಳಿದ್ದಾರೆ, ಇದು ತೋರಿಸಿ ನಿಮ್ಗೆ ಮೊನ್ನೆ ಸ್ಟೇಜ್ ಅಲ್ಲಿ ಸಿಕ್ಕಿದೆ ಅಂತ ಹೇಳಿ, ಅದನ್ನೇ ತೋರಿಸುವ ಅಂತೇಳಿ ತಂದದ್ದು ನೋಡಿ. ಒಂದು ಈ ರೀತಿ ಕೊಟ್ಟಿದ್ರು ಹೀಗೆ ಹಾಕ್ಲಿಕ್ಕೆ. ಅದು ನಾವು ನಾನು ಮತ್ತೆ ಮೊನ್ನೆ ತೋರಿಸಿರ್ಲಿಲ್ಲ, ಅದು ಸ್ಟೇಜ್ ಅಲ್ಲಿ ಖಂಡಿತ ಅಲ್ಲ ಅಂತೇಳಿ. ಹಾಗೆ ಅವರಿಗೋಸ್ಕರ ಇವತ್ತು ತೋರಿಸುವ ಅಲ್ಲ, ನೋಡ್ತೇನೆ. ಮತ್ತೊಂದು ಈ ರೀತಿ ಸ್ಮರಣಿಕೆ ಕಾಣಿಕೆ ಈ ರೀತಿ ಕೊಟ್ಟಿದ್ರು ನೋಡಿ. ಅವರದ್ದೇ ಬರ್ದುಂಟು ಬ್ರೈಟ್ ಭಾರತ್ ಮೇಲೆ, Bright Bharat gold and diamond grand opening ಮೊನ್ನೆ ಆದದ್ದು ಜುಲೈ ಇಪ್ಪತ್ತೊಂಬತ್ತಕ್ಕೆ ನೋಡಿ. ಆ ವಿಡಿಯೋದಲ್ಲಿ ನೋಡಿರ್ಬೋದು, ಅವರು ಸ್ಟೇಜಲ್ಲಿ ಕರೆದಿದ್ರು. ಅದು ಎಂತ ಗೊತ್ತುಂಟ, ಸ್ಟೇಜಿಗೆ ಕರೆದು ಟೋಕನ್ ತೆಗಿಲಿಕ್ಕೆ ಹೇಳಿದ್ದು. ಆ ಟೋಕನ್ ತೆಗೆದು ನನ್ನ ನೆಕ್ಸ್ಟ್ ಇನ್ನೊಬ್ರು ತೆಗೆದ್ರು. ಆಗ ತೆಗಿಯುಂಟಲ್ಲ, ನಮ್ ನಾವು ಕೊಟ್ಟ ಕಾರ್ಡಿಗೆನೆ ಅವರಿಗೆ, ನನ್ನ ನಮ್ಮ ವ್ಯೂವರಿಗೆ, ನಮ್ಮ ಸಬ್ಸ್ಕ್ರೈಬರಿಗೆ ಗೋಲ್ಡ್ ರಿಂಗ್ ಸಿಕ್ಕಿದೆ. ಅದಂತೂ ನಂಗೆ ಭಾರಿ ಖುಷಿ ಆಯ್ತು. ಅದು ನಿಮ್ಗೆ ನಿಮ್ ಮೊನ್ನೆ ವಿಡಿಯೋದಲ್ಲಿ ಹೇಳಿದ್ದೇನೆ, ನಾವೆಲ್ಲ ಹರಕೆಲ್ಲ ಇತ್ತು.
ಮತ್ತೆ ಇನ್ಸ್ಟಾಗ್ರಾಮಿಗೆ ಸಿಕ್ಕಿದ್ದು ನೀನು ತೆಗ್ದದ್ದು?
ಆ ಇನ್ಸ್ಟಾ ನಾನ್ ನಾನು ತೆಗೆದ ಟೋಕನ್ ಉಂಟಲ್ಲ ಇನ್ಸ್ಟಾಗ್ರಾಮ್ ಅಲ್ಲಿ ನನ್ನ ಫಾಲೋವರ್ ಒಬ್ರು, ಅವರಿಗೆ ಸಿಕ್ಕಿದೆ. ಅದು ಕೂಡ ನಂಗೆ ಭಾರಿ ಖುಷಿ ಆಯ್ತು. ಮತ್ತೆ ಇನ್ನೊಂದು ಎಂತ ಹೇಳಿದ್ರೆ, ಹೆಚ್ಚಿನವರಿಗೆ ಸ್ಕೀಮ್ ಬಗ್ಗೆ ಆ, ತುಂಬಾ ಕನ್ಫ್ಯೂಷನ್ ಉಂಟು. ಅದನ್ನ ಈಗ ನಿಮ್ಗೆ ಕ್ಲಿಯರ್ ಆಗಿ ಹೇಳ್ತೇನೆ ಎಂತ ಅಂತ ಹೇಳಿ. ತುಂಬಾ ಜನ ಸೇರಿದ್ದಾರೆ, ತುಂಬಾ ಎಲ್ರಿಗೂ ಸೇರಿದವ್ರಿಗೆ ಎಲ್ರಿಗೂ thank you. ನಮ್ಮದೇ ಒಂದು ಸಬ್ಸ್ಕ್ರೈಬರ್ ನ ಒಂದು ಗ್ರೂಪ್ ಅಲ್ಲೇ ಇದ್ದಾರೆ ಎಲ್ಲರೂ ಕೂಡ. ಅಂದ್ರೆ ಒಂದು ಗ್ರೂಪ್ ಉಂಟು, ನಾವು ನಾವೇ ಕ್ರಿಯೇಟ್ ಮಾಡಿದ ಗ್ರೂಪ್, ಅದ್ರಲ್ಲಿ ಇದ್ದಾರೆ. ಅದ್ರಲ್ಲಿ ಎಂತಾದಿದ್ರೆ ಸ್ಕೀಮ್ ಇದೆಲ್ಲ ಅದಕ್ಕೆ ಹಾಕುದು. ಈ ಸ್ಕೀಮ್ಗೆ ಯಾರು ಕೂಡ ಜಾಯ್ನ್ ಆಗ್ಬೋದು, ನಮ್ಮ ಊರಿನವರೇ ಮಾಡ್ತಿರೋದು, ಒಂಬತ್ತು ಜನ ಎಲ್ಲ ಸೇರಿ ತುಂಬಾ ಮಂದಿ ಇದ್ದಾರೆ, ಎಲ್ಲರೂ ಸೇರಿ ಮಾಡುವಂತದ್ದು. ನೋಡಿ, ಇದು ಬ್ರೈಟ್ ಭಾರತ್ ಸ್ಕೀಮ್ ಅಂತ ಹೇಳಿ. ಹೆಚ್ಚಿನವರಿಗೆ ಉಂಟಲ್ಲ ಇದು ಕನ್ಫ್ಯೂಷನ್ ಅಂತ ಹೇಳಿದ್ರೆ ತುಂಬಾ ಕನ್ಫ್ಯೂಷನ್ ಅಲ್ಲಿ ಇದ್ದಾರೆ ಕೆಲವರು. ಹಾಗೆ ಅದಕ್ಕೆ ಇವತ್ತು ಹೇಳ್ಬೇಕು ಅಂತ ಹೇಳಿ, ಸೆಪ್ಟೆಂಬರ್ ಹದಿಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂದ್ರೆ ಮುಂದಿನ ತಿಂಗಳು ಸೆಪ್ಟೆಂಬರ್ ಹದಿಮೂರಕ್ಕೆ ಸ್ಟಾರ್ಟ್. ಮತ್ತೆ ಆಯ್ತು, ರಿಜಿಸ್ಟ್ರೇಷನ್ ಇಲ್ಲ, ಮತ್ತೆ ಸೇರ್ಲಿಕ್ಕಿಲ್ಲ.
ಅದಕ್ಕಿಂತ ಮುಂಚೆ ಸೇರೋರಿಗೆ ಯಾರಿಗೆ ಸಹ ಸೇರ್ಬೋದು, ಅದು ನಮ್ಮ ನಂಬರ್ ಕೊಟ್ಟಿರ್ತೇವೆ, ನೀವು ಅದಕ್ಕೆ ಮೆಸೇಜ್ ಮಾಡಿ ಜಾಯಿನ್ ಆಗೋದಾದ್ರೆ ಅಥವಾ ಡೀಟೇಲ್ ಬೇಕಿದ್ರೆಲ್ಲ ಕೇಳಿ, ನಾವು ರಿಪ್ಲೈ ಕೊಡ್ತೇವೆ. ಹಾಗೆ ಇದ್ರ ಬಗ್ಗೆ ನಿಮ್ಗೆ ಹೇಳುವ ಅಂತೇಳಿ ಕೆಲವರಿಗೆ ತುಂಬಾ ಕನ್ಫ್ಯೂಷನ್ ಆಗ್ತಾ ಉಂಟು, ಅದ್ರ ಬಗ್ಗೆ ನಿಮ್ಗೆ ಹೇಳ್ತೇನೆ. ಈ ಸ್ಕೀಮ್ಗೆ ಸೇರ್ಲಿಕ್ಕೆ ಹೆದರ್ಬೇಕಂತಲೇ ಇಲ್ಲ, ಅವ್ರದ್ದೆಲ್ಲ ಪ್ರೂಫ್ ಎಲ್ಲ ಉಂಟು. ಮತ್ತೆ ಅಲ್ಲೆಲ್ಲ ನಾವು ನೋಡಿ ನೋಡಿ ಎಲ್ಲ ಚೆಕ್ ಮಾಡಿದ್ದೇವಲ್ಲ, ಎಲ್ಲ ನಮ್ಗೆ ಸಹ ಓಕೆ ಅಂತ ಆಗಿದೆ. ಅದನ್ನ ನೋಡಿ ಮತ್ತೆ ನಾವೀಗ ಕಂಟಿನ್ಯೂ ಮಾಡ್ತಿದ್ದೇವೆ. ಯಾರೆಲ್ಲ ಸ್ಕೀಮಿಗೆ ಸೇರಿದ್ದೀರಿ ಅವರಿಗೆಲ್ಲ ಕಾರ್ಡ್ ಎಲ್ಲ ನಾವೇ ಬರ್ದು, ನಮ್ಮದೇ ಸಬ್ಸ್ಕ್ರೈಬರ್, ನಾವೇ ಅದನ್ನ ನೋಡ್ಕೊಳ್ಬೇಕಲ್ಲ, ಹಾಗೆ ಅದನ್ನೆಲ್ಲ ನೋಡಿಕೊಂಡು ಅವರಿಗೋಸ್ಕರ ಇದು ಮಾಡ್ತಿದ್ದೇವೆ ಅಂತ ಕಾರ್ಡನ್ನೆಲ್ಲ ಕೊಡ್ತಿದ್ದೇವೆ. ಯಾರೆಲ್ಲ ಜಾಯಿನ್ ಆಗ್ತಾರೆ ಅವರಿಗೆ ತಿಂಗಳಿಗೆ ಒಂದು ಸಾವಿರ ಕಟ್ಲಿಕ್ಕೆ ಇಪ್ಪತ್ತು ಕಂತು ಅಂದ್ರೆ ಇಪ್ಪತ್ತು ಸಾವಿರ ಆಗ್ತದೆ. ಯಾರಿಗೆ ಈಗ ಅಲ್ಲಿ ಮಧ್ಯ ಮಧ್ಯದಲ್ಲಿ ಸಿಗುದಿಲ್ವಾ ಅವ್ರಿಗೆ ಇಪ್ಪತ್ತು ಸಾವಿರಲ್ಲಿ ಲಾಸ್ಟ್ ಸಿಗ್ತದೆ ನೋಡಿ. Gold chain, gold necklace, inverter, sofa set ಅದೆಲ್ಲ ಸಿಗ್ತದೆ. ಮತ್ತೆ ಅದೆಲ್ಲ ನಾವು ಗ್ರೂಪ್ ಅಲ್ಲಿ ಯಾರು ಕೇಳ್ತಾರೆ ನೋಡಿ ಡೀಟೇಲ್ಸ್ ಅವರಿಗೆ ಹೇಳ್ತೇವೆ. ಮತ್ತೆ ಈಗ ಸ್ವಲ್ಪ ಸ್ವಲ್ಪ ಹೇಳ್ತೇನೆ ಅಷ್ಟೇ. ಸೆಪ್ಟೆಂಬರ್ ಹದಿಮೂರಕ್ಕೆ ಎರಡ್ ಸಾವಿರದ ಇಪ್ಪತ್ನಾಲ್ಕು Bright Bharat season two, season one ನಡೀತಾ ಉಂಟು, ಸೀಸನ್ ಟೂ ಇದು ಸ್ಕೀಮ್ ಸ್ಟಾರ್ಟ್. ಇದ್ರಲ್ಲಿ ನೋಡಿ, ಇವತ್ತು ಹೆಡ್ ಆಫೀಸ್ ಇರೋದು ಪುತ್ತೂರಲ್ಲೇ, ಬ್ರಾಂಚ್ ಪರಂಗಿಪೇಟೆಯಲ್ಲಿ ಇರುದು. ಇಲ್ಲಿ ನೋಡಿ, ಇದನ್ನು ಹೇಳಿದ್ದೇನೆ, ವಾಪಸ್ ಹೇಳ್ತಿದ್ದೇನೆ, ಯಾರಿಗಾದ್ರು ಕೆಲವರಿಗೆ ಡೌಟ್ ಇರ್ತದೆ ಅವರಿಗೋಸ್ಕರ ಹೇಳ್ತಿರೋದು. ನೋಡಿ, ಇದು ಫಸ್ಟ್ ಮಂತ್ ಅಲ್ಲಿ ಐದು ಆಕ್ಟಿವಾ, ಎರಡು ಒಬ್ರಿಗೆ ಎರಡು ಬಿ ಎಚ್ ಕೆ ಹೌಸ್. ಇದನ್ನು ನಾವು ಮೊದಲಿನ ವಿಡಿಯೋದಲ್ಲಿ ಮನೆ ಕೂಡ ಕಟ್ಟುತ್ತಿರೋದು ತೋರಿಸಿದ್ದೇವೆ.
ಇನ್ನೊಮ್ಮೆ ಹೋಗ್ಲಿಕ್ಕೆ ಉಂಟು ನಮಗೆ, ಆದ ಮೇಲೆ ತೋರಿಸ್ತೇವೆ ಹೋಗಿ.
ಅದೊಮ್ಮೆ ಕಂಪ್ಲೀಟ್ ಆಗ್ ಆಗ್ತಾ ಬಂತು, ಆಗೊಮ್ಮೆ ತೋ ಹೋಗ್ಲಿಕ್ಕೆ ಉಂಟಲ್ಲಿಗೆ. ಹಾಗೆ ಪ್ರತಿ ತಿಂಗಳು ಸಿಗ್ತದೆ ನೋಡಿ. ಮತ್ತೆ ಇದ್ರಲ್ಲಿ ನೋಡಿ, ಇದ್ರಲ್ಲಿ ಈ ಒಂದು ಆರನೇ ತಿಂಗಳಲ್ಲಿ ಕಾರು ಮಾತ್ರ, ಮತ್ತೆ ಇದು ಎಂತ ಫ್ರೀ ಡ್ರಾ ಉಂಟು, ಇದಿಲ್ಲ, ಇದು ಫೋಟೋ ಮಾತ್ರ ಹಾಕಿದ್ದು.
ಫ್ರೀ ಡ್ರಾ ಉಂಟು.
ಕಾರ್ ಹೀಗೆ ಹೀಗೆ ಬೇರೆ ಬೇರೆ ತಿಂಗಳಲ್ಲಿ ಬೇರೆ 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 ರೀತಿ ಸಿಗ್ತದೆ. ಆದ್ರೆ ಐಫೋನ್ ಉಂಟು.
ಇದರಲ್ಲಿ ಇದುಂಟು, ಐಫೋನ್ ಎಲ್ಲ ಉಂಟು.
ಇದೆಷ್ಟು ಜನರಿಗೆ? ಎರಡು ಜನರಿಗೆ ಐಫೋನ್, ಐಫೋನ್ ಫಿಫ್ಟೀನ್ ಎರಡೆರಡು ಜನರಿಗೆ ನೋಡಿ, ಫಾರ್ ಟೂ ಪರ್ಸನ್. ಇಲ್ಲಿ ಎಂತ ಅಂತ ಹೇಳಿದ್ರೆ ಇಲ್ಲಿ ನೋಡಿ, ಇದು ಹೆಚ್ಚಿನವರಿಗೆ ಈಗ ಕನ್ಫ್ಯೂಷನ್ ಇರುವುದೇ ಇದು. ಇದ್ರ ಬಗ್ಗೆ ನಿಮ್ಗೆ ಈಗ ಹೇಳಿಕ್ಕೆ ಇರುದು. ಇಲ್ಲಿ ನೋಡಿ, ಇಪ್ಪತ್ತೈದು ಗೋ ಟೋಟಲ್ ಮೂವತ್ತೊಂದು ಜನರಿಗೆ ಫಸ್ಟ್ ಮಂತ್ ಅಲ್ಲಿ ಡ್ರಾ ಉಂಟು. ಮೂವತ್ತೊಂದು ಜನರಿಗೆ ಅಂತ ಹೇಳಿದ್ರೆ ಇಪ್ಪತ್ತೈದು ಇದು ಗೋಲ್ಡ್ ರಿಂಗ್, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು, ಐದು ಅಂದ್ರೆ ಮೂವತ್ತೊಂದು ಜನರಿಗೆ ನಾಡ್ದು ಫಸ್ಟ್ ಸೆಪ್ಟೆಂಬರ್ ಹದಿಮೂರಕ್ಕೆ ಡ್ರಾ ಉಂಟು.
ಐದು ಮೂವತ್ತು, ಇಲ್ಲಿ ನಾಲ್ಕು ಐದು ಉಂಟು.
ಇಲ್ಲಿ ನೋಡಿ, ಇಲ್ಲಿ ಕೂಡ ಆಪ್ಷನ್ ಅಂತ ಎಂತ ಹೇಳಿದ್ರೆ ಇಲ್ಲಿ ಸರ್ಪ್ರೈಸ್ ಗಿಫ್ಟ್. ಇದು ಸರ್ಪ್ರೈಸ್ ಗಿಫ್ಟ್ ಅಂತ ಹೇಳಿದ್ರೆ ಯಾರು ಪ್ರತಿ ತಿಂಗಳು ಹದಿಮೂರಕ್ಕೆ ಡ್ರಾ ಅಲ್ಲ ನೋಡಿ, ಪ್ರತಿ ತಿಂಗಳು ಹದಿಮೂರಕ್ಕೆ ಡ್ರಾ. ಇದು ಸರ್ಪ್ರೈಸ್ ಗಿಫ್ಟ್ ಯಾರಿಗೆ ಅಂತ ಹೇಳಿದ್ರೆ ಹದಿಮೂರು ತಾರೀಕಿಗೆ ಡ್ರಾ ಆದ್ರೆ ಸೆಪ್ಟೆಂಬರ್ ಮತ್ತೆ ಅಕ್ಟೋಬರ್, ನವೆಂಬರ್ ಏಳು, ಎಲ್ಲ ಏಳು ತಾರೀಕಿನ ಮೊದಲು ಪೇ ಮಾಡಿದವರಿಗೆ ಈ ಡ್ರಾಕ್ಕೆ ಹಾಕ್ತಾರೆ. ಸೆಪ್ಟೆಂಬರ್ ಏಳಕ್ಕಿಂತ ಮೊದಲು ಪೇ ಮಾಡಿದವರಿಗೆ ಗೋಲ್ಡ್ ರಿಂಗಿಗೆ ಹಾಕ್ತಾರೆ. ಇಪ್ಪತ್ತೈದು ಗೋಲ್ಡ್ ರಿಂಗ್ ಇದು ಫ್ರೀ ಡ್ರಾ. ಅಂದ್ರೆ ಅವರು ಅಂದ್ರೆ ಅವರಿಗೆ ಹೆವಿ ಆಗ್ತದೆ ಪೇಮೆಂಟ್ ಮಾಡುದು. ಅಂದ್ರೆ ಸೆಪ್ಟೆಂಬರ್ ಏಳಕ್ಕೂ ಮಾಡ್ತಾರೆ, ಮತ್ತೆ ಸೆಪ್ಟೆಂಬರ್ ಹದಿಮೂರಕ್ಕೆಲ್ಲ ಒಟ್ಟಿಗೆ ಮಿಕ್ಸ್ ಆಗ್ತದೆ ಅಂತ ಹೇಳಿ ಸೆಪ್ಟೆಂಬರ್ ಏಳರ ಒಳಗೆ ಮಾಡಿದವರಿಗೆ ಇದಕ್ಕೆ ಹಾಕ್ತಾರೆ.
ಫ್ರೀ ಡ್ರಾ
ಇಪ್ಪತ್ತೈದು ಫ್ರೀ ಡ್ರಾ ಇದು. ಮೇನ್ ಡ್ರಾ ಇದು ನೋಡಿ, ಇದೆಲ್ಲ ಮೇನ್ ಡ್ರಾ, ಆಚೆ ಈಚೆ ಇರುವುದೆಲ್ಲ ಮೇನ್ ಡ್ರಾ, ಅದಕ್ಕೂ ಸಹ ಹಾಕ್ತಾರೆ. ಇದ್ರಲ್ಲಿ ಯಾರೆಲ್ಲ ಇದ್ದಾರೆ ಸೆಪ್ಟೆಂಬರ್ ಏಳಕ್ಕೆ ಅವರನ್ನು ಈ ಡ್ರಾಗೆ ಸಹ ಹಾಕ್ತಾರೆ. ಯಾರು ಸೆಪ್ಟೆಂಬರ್ ಏಳಕ್ಕಿಂತ ನೆಕ್ಸ್ಟ್ ಕಟ್ಟಿದವರಿದ್ದಾರೆ ಅವರನ್ನು ಈ ಡ್ರಾಗೆ ಹಾಕುದಿಲ್ಲ, ಇದಕ್ಕೆ ಮಾತ್ರ, ಮೇನ್ ಡ್ರಾಗೆ ಮಾತ್ರ.
ಇದಕ್ಕೆ ಹಾಕ್ತಾರೆ.
ಯಾರೆಲ್ಲ ಸೆಪ್ಟೆಂಬರ್ ಏಳರ ಮೊದಲು ಹಾಕುವವರಿಗೆ ಇಲ್ಲಿಗೆ, ಅಕ್ಟೋಬರ್ ಏಳರು ಹಾಕುವ ಮೊದಲು ಇಲ್ಲಿಗೆ, ಇಲ್ಲಿಗೆ ಸಹ ಉಂಟು. ನವೆಂಬರ್ ಏಳರ ಮೊದಲು ಹಾಕುವವರಿಗೆ ಇಲ್ಲಿಗೆ ಸಹ ಉಂಟು, ಇಲ್ಲಿಗೆ ಸಹ ಉಂಟು ಹಾಕ್ತಾರೆ. ಯಾರು ಏಳರ ನೆಕ್ಸ್ಟ್ ಎಲ್ಲ ಪೇ ಮಾಡ್ತಾರೆ ಅವರಿಗೆಲ್ಲ ಮೇನ್ ಡ್ರಾಗೆ ಮಾತ್ರ ಆಗೋದು. ಇದೆಲ್ಲ ಅವರೊಂದು ಕೊಡುವ ಆಪ್ಷನ್, ಇಪ್ಪತ್ತೈದು ಜನರಿಗೆ ಒಂದು ಫ್ರೀ ಆಗಿ ಕೊಡ್ಬೇಕು ಅಂತೇಳಿ ಒಂದು ಆಪ್ಷನ್. ಹಾಗೆ ಮೊನ್ನೆ ನಮ್ಮ ವ್ಯೂವರಿಗೆ ಇಪ್ಪತ್ತ ಎಷ್ಟು ಐವ ಅದೊಂದು ಗೋಲ್ಡ್ ಶಾಪ್ ಓಪನಿಂಗ್, ಹಾ ಗೋಲ್ಡ್ ಶಾಪ್ ಓಪನಿಂಗ್ ದಿನ ಐವ ಐವತ್ತೆರಡು ಐವತ್ತರಲ್ಲಿ ಒಬ್ರಿಗೆ ಸಿಕ್ಕಿತ್ತು ನಾವು ಕೊಟ್ಟ ಕಾರ್ಡಿಗೆ.
ಐವತ್ತೆರಡು ಇತ್ತು. ಹ್ಮ್
ಅದೇ ರೀತಿ ಪ್ರತಿ ತಿಂಗಳು ಸಹ ಗೋಲ್ಡ್ ರಿಂಗ್ ಇದು ಆಪ್ಷನ್ ಉಂಟು.
ಜಾಗ ನೋಡಿ, ಇದು ಜಾಗ ಅಲ್ಲಿ ತೋರಿಸಿದೆ ಮನೆ ಜಾಗ.
ಹಾ ಜಾಗ ಜಾಗ ನೆಕ್ಸ್ಟ್ ತಿಂಗಳು ಹ್ಮ್ ಇರೋದು ಸೆಪ್ಟೆಂಬರ್ ಹದಿಮೂರಕ್ಕೆ ಯಾರಿಗೆ ಮನೆ ಸಿಗ್ತದಲ್ಲ ಅಕ್ಕ ಅಲ್ಲ, ಖಾಲಿ ಒಂದು ಸಾವಿರ ಫಸ್ಟ್ ಮಂತ್ ಅಲ್ಲಿ ಒಂದು ಸಾವಿರ ಪೇ ಮಾಡಿ ಯಾರಿಗೆ ಮನೆ ಸಿಗ್ತದೆ ಹೇಳಿಕ್ಕೆ ಆಗುದಿಲ್ಲ.
ಇದು ಜಾಗ ಮಾತ್ರ, ಮನೆ ಅಲ್ಲ, ಜಾಗ ಮಾತ್ರ ಇದು.
ಯಾರಿಗೆ ಸಹ ಆಗ್ಬೋದು. ಆಮ್, ನನಗೆ ನಮಗೆ ಎಂತ ಅಂತ ಹೇಳಿದ್ರೆ ನಮ್ಮ ವ್ಯೂವರಿಗೆ ಸಿಗ್ಬೇಕು. ನಾನು ಹೇಳಿದ್ದೇನೆ ಇದಕ್ಕಿಂತ ಮುಂಚೆ ನಮ್ಮ ವ್ಯೂವರಿಗೆ ಸಿಗ್ಬೇಕು ಅಂತೇಳಿ ಹರಕೆ ಎಲ್ಲ ಕಟ್ಟಿದ್ದೇನೆ, ಹರಕೆ ಕಟ್ಟಿ ಸಿಕ್ಕಿದೆ, ಒಬ್ರಿಗೆ ಸಿಕ್ಕಿದೆ.
ಒಂದೊಬ್ಬರಿಗೆ ಸಿಕ್ಕಿದೆ ಅಲ್ಲ, ಅದೊಂದು ಖುಷಿಯಾಗಿದೆ.
ಆ, ಅಂದ್ರೆ ಇನ್ನೂ ಸಹ ಸಿಗ್ಬೇಕು, ಇನ್ನು ದೇವರಲ್ಲಿ ಯಾವಾಗ್ಲೂ ಪ್ರೇ ಮಾಡುದು. ಈಗ ಮನೆ ಯಾರಿಗೆ ಸಿಗ್ತದೆ? ಐದು ಸ್ಕೂಟಿ ಉಂಟು, ಆ, ಸ್ಕೂಟಿ ಎಲ್ಲ ಕಾಮನ್ ಅಲ್ಲ, ಮನೆ ಒಂದು ಒಂದು ಸಾವಿರಕ್ಕೆ ಸಿಗುದು, ಅದಕ್ಕೆ ಎಷ್ಟು ಲಕ್ಷ ಇರ್ಬೋದು? ಎರಡು ಬಿ ಎಚ್ ಡಿಗೆ
ತುಂಬಾ ಇರ್ಬೋದು, ತುಂಬಾ ಇರ್ಬೋದು, ಗೊತ್ತಿಲ್ಲ ಎಷ್ಟಂತ.
ಅಲ್ಲಿ ಹೋಗ್ತಾ ಉಂಟಲ್ಲ ಬೆಕ್ಕುಗಳು ಅಲ್ಲಿ.
ಎಲ್ಲಿ ಬಾಬಾ
ಹಾ ಹಾಗೆ ಉಂಟಲ್ಲ, ಹಾಗೆ ಒಂದು ಸಾವಿರ ರೂಪಾಯಿಗೆ ಅಷ್ಟು ಲಕ್ಷದ ಮನೆ ಸಿಗುವ ಆ ಲಕ್ಕಿ ಪರ್ಸನ್ ಯಾರು? ನೀವು ಕೂಡ ಆಗಿರ್ಬೋದು, ನಮ್ಮ ವ್ಯೂವರೇ ಆಗಿರ್ಲಿ. ಆ, ತುಂಬಾ ಕಷ್ಟದಲ್ಲೆಲ್ಲ ಇರ್ತಾರೆ ಕೆಲವರು, ಅವರಿಗೆಲ್ಲ ಸಿಗ್ಬೇಕು ಅಂತ ನಮ್ಮ ಒಂದು ಇದು. ಕೆಲವರಿಗೆ ತುಂಬಾ ಕಷ್ಟ ಇರ್ತದೆ, ಮನೆಯೇ ಇರುವುದಿಲ್ಲ, ಬಾಡಿಗೆ ಮನೆಯಲ್ಲೆಲ್ಲ ಇರ್ತಾರೆ, ಅವರಿಗೆಲ್ಲ ಸಿಗ್ಬೇಕು. ಆ, ಆರು ಮನೆ ಇರ್ತದೆ ಈ ಸೀಸನ್ ಅಲ್ಲಿ, ನೋಡುವ ಹೇಗೆಲ್ಲ ನಡೀತದೆ. ಯಾರಿಗೆಲ್ಲ ರಿಜಿಸ್ಟ್ರೇಷನ್ ಆಗ್ಬೋದು, ಆಗೋರಿಗೆ ಆಗ್ಬೋದು, ನಂಬರ್ ಕೊಟ್ಟಿರ್ತೇವೆ, ನಮ್ಮದೇ ನಂಬರ್ ನಂಬರ್ ಅದು. ಕೆಲವರಿಗೆ ಗೊತ್ತಿರೋದಿಲ್ಲ, ಅವರು ಆಫೀಸಿದ್ದು ನಂಬರ್ ಅಂತೇಳಿ, ಆ ಆಫೀಸಿಗೆ ಅವರ ಜೊತೆ ಮಾತಾಡಿದ್ದು ಅಂತೇಳಿ ಕೆಲವರು ಮಾತಾಡ್ತಾರೆ. ಮೆಸೇಜ್ ಮಾಡಿ, ಆದಷ್ಟು ಮೆಸೇಜ್ ಮಾಡಿ, ಯಾಕೆಂತೇಳಿದ್ರೆ ಕಾಲಿಗೆ ನಮಗೆ ಆಚೆ ಈಚೆ ಹೋಗ್ತಾ ಇರ್ತೇವಲ್ಲ, ಮೆಸೇಜ್ ಆದ್ರೂ ನೋಡಿ ಮತ್ತೆ ರಬ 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 ರಿಪ್ಲೈ ಕೊಡ್ಲಿಕ್ಕೆ ಆಗ್ತದೆ. ಹಾಗೆ ನೋಡುವ, ಆಲ್ the best. ಯಾರಿಗೆ ಸಿಗ್ತದೆ ಗೊತ್ತಿಲ್ಲ, ಹೆಚ್ಚಾಗಿ ಯಾರು ಜಾಯ್ನ್ ಆಗಿದ್ದಾರೆ, ಇನ್ನು ಜಾಯ್ನ್ ಆಗೋರು ಇರ್ತಾರೆ, ಅವರೆಲ್ಲರಿಗೂ ಸಿಗ್ಲಿ, ಅದೊಂದು ಆಸೆ ನಮ್ಮದು. ನಮಗಿಂತ ನಮ್ಮ ವ್ಯೂವರಿಗೆ ಸಿಗ್ಬೇಕು ಅಂತೇಳಿ. ನಮ್ಮಿಂದ ಒಂದು ಸಿಕ್ಕಿದ್ದು, ಬ್ರೈಟ್ ಭಾರತದಿಂದಾಗಿ, ಈ ಹಳ್ಳಿ ಮನೆಯಿಂದಾಗಿ ಸಿಕ್ಕಿತು ಅಂತ ಆಯ್ತಲ್ಲ, ನಮ್ಮೊಬ್ರು ವ್ಯೂವರಿಗೆ ಗೋಲ್ಡ್ ರಿಂಗ್ ಸಿಕ್ಕಿದಲ್ಲ, ಅದು ಗೊತ್ತುಂಟಲ್ಲ ನಿಮ್ಗೆ. ಹಾಗೆ ನೋಡುವ ಲಕ್ ಯಾರಿಗಿರ್ತದೆ ಅಂತೇಳಿ. ನಮ್ಮ ಅಲ್ಲಿ ಅಲ್ಲ, ನಮ್ಮ ಆಚೆ ಮನೆಯಲ್ಲಿ ಆಚೆ ಇದು ಕನಿಲೆ ಉಂಟ ನೋಡ್ಲಿಕ್ಕೆ ಹೋಗಿದ್ದಾರೆ. ಹಾಗೆ ನಿಮ್ಮನ್ನು ಸಹ ಕರ್ಕೊಂಡು ಹೋಗುವ ಅಲ್ಲ, ಅದರ ಬಗ್ಗೆ ಸ್ವಲ್ಪ ಹೇಳುವ, ಮಾತಾಡುವ ಇವತ್ತು. ಅದೇ ಸ್ವಲ್ಪ ಮಾತಾಡುವ. ಹಾಗೆ ಅಮ್ಮ ಆಗ್ಲೇ ಹೋಗಿದ್ದಾರೆ, ಇನ್ನೀಗ ನಾನು ಹೋಗ್ತಾ ಇದ್ದೇನೆ ಅಷ್ಟೇ. ಬೆಕ್ಕನ್ನೆಲ್ಲ ಒಳಗೆ ಹಾಕಿ ಈಗ ಹೋಗ್ತಿದ್ದೇನೆ, ಇಲ್ಲದಿದ್ರೆ ಆಚೆ ಬರ್ತದಲ್ಲ ಅದು ಅದಕ್ಕೆ. ಎಂತವು ಕಾಕಡ ಮಲ್ಲಿಗೆ ಅಲ್ಲ ಅಲ್ಲ, ಅದ್ರಲ್ಲಿ ಇದು ಕೂತ್ಕೊಂಡಿದೆ ನೋಡಿ, ನೋಡೋಣ.
ಅದೆಂತದುಂಟು? ಅಲ್ಲ ಅಲ್ಲ, ಅದೆಂತದು? ನೊಣರ ಕುರೆ.
ಕೂರೆ ಕೂರೆ. ಹಾ ಹಾ ಬಾರಿ ಜಾಲಿಯಲ್ಲಿ ಉಂಟು ಕುರುವೈ, ತಿನ್ಲಿಕ್ಕೆ ಸಿಕ್ಕಿದೆ ಅಂತ ಹೇಳಿ.
ಸ್ವೀಟ್ ಸಿಕ್ಕಿದೆ ಅಂದ್ರೆ ಸ್ವೀಟ್ ಉಂಟಲ್ಲ,
ಸ್ವೀಟ್ ಇರಬೇಕು. ಇದೆಂತ ಹೂ ನೋಡಿ, ಕಾಕಡ ಕಾಕಡ ಮಲ್ಲಿಗೆ ಅದು ಹಾರಿತು. ಅಲ್ಲಿ ಉಂಟು, ಅಲ್ಲಿ ಉಂಟು. ಇದು ಉಪ್ಪೊಳಿಗೆ ಅಂತ ಹೇಳ್ತಾರಲ್ಲ, ಅದಕ್ಕೆಂತ ಕನ್ನಡದಲ್ಲಿ ಉಪ್ಪೊಳಿಗೆ?
ಗೊತ್ತಿಲ್ಲ.
ಆ ಎಲೆ, ಆ ಮರದ ಎಲೆ.
ಅವತ್ತೆಲ್ಲ ಶಾಲೆಗೆ ಹೋಗುವಾಗ ಇದನ್ನು ಸಜ್ಜಿಗೆ ತಿನ್ಲಿಕ್ಕೆ.
ಹಾ, ಅದು ಹೇಳಿದಿರಿ, ಅದೇ ಹೇಳಿದಿರಿ.
ಹಾ ಹೇಳಿದೆಯಾ?
ಇದೇ ಜಾಗದಲ್ಲಿ ಇಲ್ಲೇ ನಿಂತು ಹೇಳಿದ್ದು.
ಹಾ, ಈಗ ವಾಪಸ್ ಹೇಳ್ಬೇಕಲ್ಲ, ಗೊತ್ತಿಲ್ಲ ಅಲ್ಲ ಹೊಸಬ್ರಾಗೆಲ್ಲ.
ಹಾ, ಹೊಸಬ್ರಿಗೆ ಶಾಲೆಯಲ್ಲಿ ಸಜ್ಜಿಗೆ ತಿನ್ಲಿಕ್ಕೆ ಅಂತ ಇವರಿಗೆ.
ಇದೆಲ್ಲ ನೋಡಿ ಸಜ್ಜಿಗೆ ತಿನ್ಲಿಕ್ಕೆ ತಗೊಂಡೋಗಿ. ಅವತ್ತು ಈಗ ಇಲ್ಲ, ಅದೆಲ್ಲ ಮೊದಲಿತ್ತು ನಾವು ಹೋಗುವಾಗ.
ಈಗ ನಾವು ಹತ್ತಿರದ ಮನೆಗೆ ಬಂದಿದ್ದೇವೆ, ಅಲ್ಲಿಂದ ಹೋಗ್ತಾ ಇದ್ದೇವೆ.
ಅದೆಲ್ಲ ಇದೆಂತ ಬಿದ್ದಿದೆ ಒಂದು ಮರ.
ಮಳೆಗೆ ಬಿದ್ದದದು.
ಹ್ಮ್
ಲಕ್ಕಿ ಬೊಬ್ಬೆ ಆಗ್ತಿದ್ದಾನೆ. ಇದು ಇದು ಬಿದಿರಲ್ಲ, ಬಿದಿರಿನ ಎಲೆ ನೋಡಿ ಅಂತೆ,
ಅದು ಬೇರೆ ಬೇರೆ ಜಾತಿ ಬಿದಿರು, ಬಿದಿರೆ ಅದು
ಬೇರೆ ಜಾತಿಯ ಒಂದು ನೋಡಿ, ದೊಡ್ಡ ದೊಡ್ಡ ಎಲೆ ನೋಡಿ.
ಅಲ್ಲ. ಇದನ್ನುಂಟಲ್ಲ, ಇದು ತಿಂದಿದೆ ಅಂತ ಈ ಕಾಣಿಲೆದ್ದು ಎಂತದ ತಿಂದಿದೆ, ಕಾಯಿಲೆ ಚಿಗುರನ್ನು.
ಇಲ್ಲಿ ಬರುದು ಕಾಡು ಹಂದಿ ಬಿಟ್ರೆ ಬೇರೆ ಇಲ್ಲ.
ಇಲ್ಲಿ ನೋಡಿ ಚಿಕ್ಕದು ಚಿಕ್ಕದು ಇದು ತಿಂದಿದೆ.
ಹಾ, ತಿಂದಿದೆ,
ಇದೆಲ್ಲ ಕಾಣಿಲೆ ನೋಡಿ, ಈ ಚಪೂರ ಮಾತ್ರ ನೋಡಿ ಇಲ್ಲಿ ಕಾಣ್ತದೆ ನಿಮಗೆ. ಇಲ್ಲಿ ನೋಡಿ, ಇದು ಕಾಯಿಲೆನೆ, ಅದು ಸ್ವಲ್ಪ ದೊಡ್ಡದಾಗಿದೆ, ಅಲ್ಲಿ ದೊಡ್ಡದಾಗಿದೆ, ಅದು ಬಿದಿರಾಗ್ತದೆ ಇನ್ನು.
ದೊಡ್ಡದಾಗಿದೆ. ಬಿದಿರಾಗುದು ಕನಿಲೆ ಅಂತ ಹೇಳಿದ್ರೆ ಕನಿಲಿನ ಚಿಗುರು ಪದಾರ್ಥ ಮಾಡ್ಲಿಕ್ಕೆ, ಕರಿ ಮಾಡ್ಲಿಕ್ಕೆ.
ಹ್ಮ್
ಇಲ್ಲಿ ಹೇಳಿದ್ರು ಹತ್ರ ಮನೆಯವರು, ಈ ಕನಿಲೆಯನ್ನು ಕೂಡ ಕದ್ದಿ ತಗೊಂಡು ಹೋಗಿದ್ದಾರೆ ಅಂತ ನೋಡಿ. ಎಂತ ಕದ್ದು ತಗೊಂಡು ಹೋಗಿದ್ದಾರೆ.
ಕಾಣಿಲೆ ಕೂಡ ಬಿಡುದಿಲ್ಲ ಆಯ್ತಾ ನಮ್ಮ ಆಚೆ ನೋಡಿ.
ಆ ಆ ಸಲ ಉಂಟಲ್ಲ ನಮಗೆಲ್ಲರಿಗೂ ಸಿಕ್ಕಿತ್ತು, ಮತ್ತೆ ಇಲ್ಲ ಕಳ್ಳರು ತಕೊಂಡು ಹೋಗಿದ್ರು.
ಈ ಸಲ ಇಲ್ಲ.
ಈ ಸಲ ನೋಡಿ ಒಂದು ಬಿಡ್ಲಿಲ್ಲ, ಫುಲ್ ತಗೊಂಡು ಹೋಗಿದ್ದಾರೆ.
ಈ ಈ ಈ ಸಲ ಎಂತ ಗೊತ್ತುಂಟ, ಇವರು ಬಂದವರು ಚಡ್ಡಿಗೆ Mangalore ಲ್ಲೆಲ್ಲ ಬಂದಿದ್ದಾರಲ್ಲ, ಅವರು ಇಲ್ಲಿಗೆ ಬಂದಿದ್ದಾರೆ ಅಂತ ಹೇಳಿದ್ರೆ ಒಂದು ಎಂತ ಹೇಳುದು ನೋಡಿ.
ಹೌದು ಹೌದು, ಇಲ್ಲೇ ಚಡ್
ಎಲ್ಲ ಅವ್ರು ಹೇಳಿದ್ರು ತಕೊಂಡು ಹೋಗಿದೆ ನೋಡಿ ಉಂಟಾ ಅಂತ, ನೋಡಿ ಇಲ್ವೇ ಇಲ್ಲ, ಎಲ್ಲ ತಕೊಂಡು ಹೋಗಿದ್ದಾರೆ.
ಎಲ್ಲ ನೋಡಿ ಒಂದು ಕೂಡ ಇಲ್ಲ. ಆ ಸಲ ಆ ಸಲ ನಾವೆಲ್ಲ ತಕೊಂಡಾಗಿ ಆ ಪಾಪ ಇವರೆಲ್ಲ ತಿನ್ಲಿ ಅಂತೇಳಿ ನಮಗೆ ಸ್ವಲ್ಪ ಬಿಟ್ಟು ಹೋಗಿದ್ರು, ಮತ್ತೆ ಅವ್ರು ತಕೊಂಡು ಹೋಗಿದ್ರು.
ಕಾಣಿಲೆ ತಕೊಂಡು ಹೋಗ್ಲಿಕ್ಕೆ ಬಂದು
ಈ ಸಲ ಹಾಗೆಲ್ಲ ಫಸ್ಟಿಗೆನೆ ತಕೊಂಡು ಹೋಗಿದ್ದಾರೆ ನೋಡಿ, ಒಂದೊಂದಿಲ್ಲ.
ಇನ್ನು ಆಗ್ಬೇಕು
ಇಲ್ಲಿ ನಿಮ್ಗೆ ತೋರಿಸ್ತೇನೆ ಪ್ಲೇಸ್ ಎಲ್ಲ ಹೇಗೆ ಬಂದ ಆ ಕಳ್ಳರು ಬಂದು ಕಟ್ ಮಾಡಿ ಹಾ ಅದೆಲ್ಲ ತಾಗಿ ತಕೊಂಡು ಹೋಗಿದ್ದಾರೆ.
ಎಲ್ಲಾನು ಇಲೆ ಎಲ್ಲ ಕಟ್ ಮಾಡಿ ಅದು ಕೈಗೆ ತಾಗ್ತಾ ಇಲ್ಲ, ಅದೆಲ್ಲ ಬಿದಿರಿನ ಮುಳ್ಳೆಲ್ಲ.
ಅದಕ್ಕೆ ಅವ್ರು ಹೇಳುದು, ನಮ್ಮ ಇದು ಹತ್ರ ಮನೆಯವ್ರದ್ದು, ಅವ್ರು ಹೇಳುದು ಅವ್ರು ಕೇಳಿ ತಕೊಂಡು ಹೋಗ್ಲಿಕ್ಕೆ ಏನು ಅಂತ, ಕೇಳಿ ಮೆಲ್ಲ ಕದ್ದಿಕೊಂಡು ಯಾಕೆ ತಕೊಂಡು ಹೋಗುದು ಅಂತ ಹೇಳಿ ಅವ್ರು ಹೇಳುದು.
ಹಾ, ಅವರಿಗೆ ಕೇಳಿ ತಗೊಂಡು ಮೆಲ್ಲ ಬಂದು ಕದ್ಕೊಂಡು ಹೋಗಿದ್ದಾರೆ.
ಇಲ್ಲಿ ಮರ ನೋಡಿ ಬೀಳಿಕೆ ಆಗಿದೆ, ನಿಮಗೆ ತೋರಿಸ್ತೇನೆ ನೋಡಿ. ಈ ಮರ ನೋಡಿ, ಈ ದರೆ ಉಂಟಲ್ಲ, ದರೆ ಅಲ್ಲ ಬರೆಯ ಎಂಥದೊಂದು ಮರ ಸ್ವಲ್ಪ ಸಿಕ್ಕಾಕೊಂಡುಂಟು ನೋಡಿ.
ಅದೆಂತದ್ ಮರ?
ಮಳೆ ಬಂದ್ರೆ ಬೀಳ್ತದೆ. ಇಲ್ಲಿ ಕನಿಲೆ ನೋಡಿ, ಇಲ್ಲಿ ಕನಿಲೆಯಲ್ಲಿ ಅವರು ಬಂದು,
ಅವತ್ತೇ ಅವತ್ತು ಇದೇ ಜಾಗದಿಂದ ನಾನು ತೆಗ್ದಿದ್ದೇನೆ ರೆಸಿಪಿಗೆ.
ಹೌದು ಈ ಸಲ ತೆಗ್ದಿದ್ದಾರೆ ನೋಡಿ ಫುಲ್ ಅಲ್ಲಿ ನೋಡಿ ಎಲ್ಲ ಕಟ್ ಮಾಡಿ, ಹ್ಮ್ ಕಟ್ ಮಾಡಿ ತಕೊಂಡು ಹೋಗಿದ್ದಾರೆ ನೋಡಿ.
ಇವತ್ತು ಈ ಸಲ ಇಲ್ಲ, ಈ ಸಲ ಕದ್ಕೊಂಡು ಹೋಗಿ ಎಲ್ಲ ಕಲರ್ ಬಂದಿದ್ದಾರೆ, ಕೈಲೆ ಕಲರು.
ಅವರಿಗೆ ಕೇಳಲಿಕ್ಕೆ ಏನೋ ಅಂತ ಜೋರು ಮಾಡ್ತಾ ಇದ್ರು ಅವರು ಹತ್ತಿರ ಮನೆನ.
ಆ, ಈ ಮನೆಯವರು ಕೇಳಿ ತಕೊಂಡು ಹೋಗ್ಲಿಕ್ಕೆ ಏನು ಅಂತ.
ಅವರಿಗೆ ಕೇಳಿ ತಕೊಂಡು ಹೋಗ್ಲಿಕ್ಕೆ ಏನು, ಅವರು ಕದ್ದುಕೊಂಡು ಯಾಕೆ ತಗೊಂಡೋದು ಅಂತ ಎಲ್ಲ ತಗೊಂಡು ಅವರಿಗೆ ಅಷ್ಟಿಲ್ಲ.
ಲಾಸ್ಟಿಗೆ ಉಂಟಲ್ಲ ಯಾರ ಮನೆದು ಅವರ ಈಗ ಹತ್ರ ಮನೆ ಉಂಟಲ್ಲ ಅವರಿಗೇನೆ ಕನಿಲೆ ಇಲ್ಲ, ಎಲ್ಲ ತಗೊಂಡು ಹೋಗಿದ್ದಾರೆ ಈ ಸಲ. ಅದಕ್ಕೆ ರೇಟ್ ಜಾಸ್ತಿ ಅಲ್ಲ.
ರೇಟ್ ಜಾಸ್ತಿ ಅಲ್ಲ, ಅದು ಸಿಗುದಿಲ್ಲ.
ಆ ಒಂದು ಸಿ ಆ ಅದು ಸಿಗುದು ಅಪರೂಪ.
ಹಾಗೆ ರೇಟ್ ಕೊಟ್ಟರೆ ಕೂಡ ತರ್ತಾರೆ, ಸಿಗುದಿಲ್ಲ ಅದು ಈಗ ಇಲ್ಲ. ಹಾಗೆ ಅದಕ್ಕೆ ಕೆಲವರು ಬಂದಾರೆ.
ಮಾರ್ಕೆಟಲ್ಲಿ ಸೇಲಿಗೆ ಇರ್ತದೆ ಕೆಲವೊಂದು ಕಡೆ, ಎಲ್ಲ ಕಡೆ ಇಲ್ಲ,
ಅಲ್ಲ, ಮಾರ್ಕೆಟಲ್ಲಿ ಸೇಲ್ಗೆ ಇರ್ತದೆ, ಕೆಲವೊಂದು ಕಡೆ ಇರ್ತದೆ.
ಕೆಲವೊಂದು ಕಡೆ ಕೆಲವೊಂದು ಕಡೆ ಇರುದಿಲ್ಲ,
ಅದನ್ನು ಈಗ ಎಂತ ಮಾಡುದು, ಉದ್ದ ಸೇಲಿಗೆ ಇಡುದಿಲ್ಲ, ಪೀಸ್ ಪೀಸ್ ಮಾಡಿ ರೌಂಡ್ ರೌಂಡ್ ಮಾಡಿ ಒಂದು ಪ್ಲಾಸ್ಟಿಕ್ ಅಲ್ಲಿ ಹಾಕಿರ್ತಾರೆ.
ಕಟ್ ಮಾಡಿರ್ತಾರೆ.
ಈಗ ನಾನು ಸಹ ನೋಡ್ಲಿಲ್ಲ.
ಮತ್ತೆ ಎಂತ ಗೊತ್ತುಂಟಾ, ಇದು ನಾವೀಗ ಕನಿಲೆಲ್ಲ ಪದ ಕನಿಲೆ ಅಂತ ಹೇಳಿದ್ರೆ ಬಿದಿರಿನ ಚಿಗುರು. ಈ ಆಟಿ ಸಮಯದಲ್ಲಿ ನಮ್ಮ ತುಳುನಾಡು ಉಂಟಲ್ಲ, Mangalore ಫುಲ್ ಹಳ್ಳಿಯಲ್ಲೆಲ್ಲ ಪೇಟೆಯಲ್ಲಿ ಸಹ ಮಾಡುವವರು ಕನಿಲೆಯ ಪದಾರ್ಥ ಮಾಡ್ತಾರೆ. ಹಾಗೆ ಈಗ ಕನಿಲೆಯ ಅದೇ ಕನಿಲೆಯದ್ದೇ ಹವಾ ನೋಡಿ ಈಗ. ಹಾಗೆ ಸಿಗದ ಟೈಮಲ್ಲಿ ಈ ರೀತಿ ತೆಗ್ದೆಲ್ಲ ಹೋಗ್ತಾರೆ, ಯಾರು ತೆಗೆಯುವುದಿಲ್ಲ, ಹಾಗೆ ಕದು ಕದಿಯುವುದಿಲ್ಲ.
ಈಗ ಈಗ ಕದೀತಾರೆ, ಚಡ್ಡಿ ಗ್ಯಾಂಗ್ ಇಲ್ಲಿ ಇದ್ದಾರೆ ಕದೀಲಿಕ್ಕೆ.
ಕಳೆ ಇದು ಅಂದ್ರೆ ಈ ಕಳೆದ ವರ್ಷ ಕಳೆದ ವರ್ಷ ಮತ್ತೆ ಈ ವರ್ಷ ಕದ್ದಿದೆ ಕದ್ದಿದ್ದಾರೆ.
ಹಾ, ಇಂಥದೆಲ್ಲ ಕದೀಲಿಕ್ಕೆ ನೋಡಿ.
ಕಳೆದ ವರ್ಷ ಸ್ವಲ್ಪ ಆದ್ರೂ ಇತ್ತು, ಈ ಸಲ ಒಂದು ಸಹ ಇಲ್ಲ. ಇರ್ಲಿ ಬಿಡಿ, ಎಂತ ಮಾಡುದಿಲ್ಲ ನಮಗಿಲ್ಲ.
ಮತ್ತೆ ನಮಗೆ ಈಗ ಇಲ್ಲ.
ನಮಗಿನ್ನು ಎಲ್ಲಿಯಾದ್ರೂ ನೋಡ್ಬೇಕು ಇಲ್ಲಿಂದ ಸಿಗ್ತದೆ ಅಂತ ಹೇಳಿ.
ಇದೆಂತ ಇದು ತುಂಡು ಮಾಡಿದ್ದಾರೆ ಹೇಗೆ?
ಇಲ್ಲಾದ್ರೆ ಉಂಟಲ್ಲ, ಹಾ ತುಂಡು ಮಾಡಿದ್ದಾರೆ ಇಲ್ಲಿ ನೋಡಿ.
ಹಾ, ಇದು ತುಂಡು ಮಾಡಿ ಹಾಕಿದ್ದಾರೆ ನೋಡಿ ಇಲ್ಲಿ. ಸ್ವಲ್ಪ ತುಂಡು ಮಾಡಿ ಜಾಗ ಜಾಗವನ್ನೆಲ್ಲ ಅಗಲ ಮಾಡಿ ಇಟ್ಟಿದ್ದಾರೆ.
ಹ್ಮ್
ಒಂದು ಕೋಲು ಅಲ್ಲಿ ಬಿದ್ದಿತ್ತು, ಅದು ಅಂಟಾಯ್ತಲ್ಲ, ಮತ್ತೆ ಇದು ವೇಸ್ಟ್ ಈಗ.
ಕೊಕ್ಕೆ ಮಾಡ್ಲಿಕ್ಕೆ ಆಗ್ತದಲ್ಲ.
ಮೊಟ್ಟೆ ಮಾಡ್ಲಿಕ್ಕೆ ತಕೊಂಡದ್ದು ನಾನು.
ಹಾ ಕೊಕ್ಕೆ ಮಾಡ್ಲಿಕ್ಕೆ ಅಂದ್ರೆ ಕೊಕ್ಕೆ ಬರ್ತದಲ್ಲ ಎಂತ ತೆಗಿಲಿಕ್ಕೆ, ಹಾ ಹಾಗೆ ತೆಗಿಲಿಕ್ಕೆ
ಅದು ಅವರು ಕಟ್ ಮಾಡಿದ್ದಾರೆ. ಎಂತ ತೆಗಿಲಿಕ್ಕೆ ನೋಡಿ, ಹೀಗೆ ಮಾಡಿ ಉದ್ದ ಉಂಟು, ಎಂತ ಬೇಕಿದ್ರೆ ಹೀಗೆ ತೆಗಿ.
ಆ, ತೆಗಿಬೋದು ನೋಡಿ. ಕಲ್ಲರ ಮಂಡೆ ನೋಡಿ ತೆಗಿರಿ ಅಂತೆ, ಅದ್ರ ಮೇಲೆದ್ದು ಇಟ್ಟೋಗಿ ಟೊಪ್ಪಿ ಮಾತ್ರ ಅದ್ರ ಚಿಗುರುದಾಗೆ ಕಾಣ್ತದೆ ನೋಡಿ.
ತುಂಡು ಮಾಡಿ ಅದಕ್ಕೊಂದು ಟೊಪ್ಪಿ ಟೊಪ್ಪಿ ಇಟ್ಟು ಹೋಗಿದ್ದಾರೆ. ಹಾ, ಚಿಗುರು, ನಾನು ಚಿಗುರು ಅಂತ ಅನ್ಕೊಂಡೆ, ಇಲ್ಲಿ ತುಂಡು ಮಾಡಿದ್ ನೋಡಿ, ಇದು ಕಾಣಿಲ್ಲ ತುಂಡು ಮಾಡಿ.
ಹಾ ನೋಡಿ, ಭಾರಿ ಚಾಲಾಕಿದ್ದಾರೆ ಕಳ್ಳರು ನೋಡಿ.
ಹ್ಮ್ ನೋಡಿ ಇದೆಲ್ಲ ಇದೆಲ್ಲ.
ಹಾ ಹೀಗೆ ಟೊಪ್ಪಿ ಮಾತ್ರ ಇಟ್ಟು ಹೋಗಿದ್ದಾರೆ ಮೇಲೆದ್ದು ಬಿದಿರಿದ್ದು
ಹಾ, ಎಲ್ಲ ಇನ್ನಿಲ್ಲ, ಇನ್ನು ಆಗ್ಬೇಕು, ಇನ್ನು ಆಗ್ತದೆ ಏನು.
ಎಲ್ಲ ತೆಗ್ದಿದ್ದಾರೆ.
ಹ್ಮ್, ಕಾಣಿಲ್ಲ ಎಲ್ಲ ತಕೊಂಡು ಹೋಗಿದ್ದಾರೆ.
ಇಲ್ಲ ಜಾಸ್ತಿ ಇದ್ದದೆಲ್ಲ ತಕೊಂಡು ಹೋಗಿರ್ಬೋದಾ ಅಂತ.
ಇಲ್ಲೆಲ್ಲ ತುಂಡು ಮಾಡಿ ತಕೊಂಡು ಹೋಗಿದ್ದಾರೆ.
ನಿಮಗೆ ಒಂದು ಕರೆಕ್ಟ್ ಆದ ಕನಿಲೆ ತೋರಿಸ್ತೇನೆ, ಅಂದ್ರೆ ಬಿದಿರಿನ ಚಿಗುರು ಅದು ಸ್ವಲ್ಪ.
ಮತ್ತೆ ಸಪೂರ ಸ್ವಲ್ಪ
ಹಾ ಮತ್ತೆ ಅದೆಂತ ಗೊತ್ತುಂಟಾ, ನಾವು ಫುಲ್ ಕನಿಲೆ ಪದಾರ್ಥ ಮಾಡುದಲ್ಲ, ಸ್ವಲ್ಪ ಗಿಡ ಬೆಳ್ಳಿಕ್ಕೆ ಬಿಟ್ಟು ಮತ್ತೆ ನಮ್ಗೆ ಒಂದು ಎರಡನ್ನು ತೆಗಿತೇವೆ. ಅಂದ್ರೆ ಇಲ್ಲಿ ಇಲ್ಲಿ ಎಲ್ಲರೂ ಹಾಗೆಯೇ.
ನೋಡಿ, ಇದು ಕಾಣಿಲ್ಲ ನೋಡಿ, ಸ್ವಲ್ಪ ದೊಡ್ಡದಾಗಿದೆ ನೋಡಿ. ಮತ್ತೆ ಇಲ್ಲಿ ಕೂಡ ಇದೆಲ್ಲ ಕಣಿಲೆ, ಇದು ದೊಡ್ಡದಾಗಿದೆ.
ಅದು ದೊಡ್ಡದಾಯ್ತು. ಈಗ ನೋಡಿದ್ರಲ್ಲ ಚಿಕ್ಕದು ಹೇಗೆ ಅವರು ಟೊಪ್ಪಿ ಇಟ್ಟು ಹೋಗಿದ್ದಾರೆ, ಅದೇ ರೀತಿ ಚಿಕ್ಕದಿರ್ತದೆ, ದಪ್ಪಾಗಿರ್ತದೆ.
ಹಾ, ದಪ್ಪ ಆಗಿರ್ತದೆ.
ಹಾ ಇಲ್ಲಿ ಒಂದು ನೋಡಿ ಚಿಕ್ಕದು.
ಇದಾದ್ರೆ ಸಪೂರ ಉಂಟಾ?
ಹಾ ಅದು ಸ್ವಲ್ಪ ದೊಡ್ಡ.
ಹಾ, ಉಂಟು ಅಲ್ಲ. ಹಾ ನೋಡಿ, ಇಲ್ಲೊಂದು ನೋಡಿ, ಚಿಕ್ಕದು ನೋಡಿ.
ಹಾ ನೋಡಿ ಅದರದ್ದು ನಿಮ್ಗೆ ತೋರಿಸ್ತೇನೆ. ಇದು ಉಂಟಲ್ಲ ಅವರು ಮೇಲೆದು ಒಯ್ದು ಅದನ್ನು ತುಂಡು ಮಾಡಿ, ಹ್ಮ್ ಇದು ಇದು ಮಾತ್ರ ಟೊಪ್ಪಿ ಮಾತ್ರ ಇಟ್ಟು ಹೋಗಿದ್ದಾರೆ ತೆಗೆದು.
ಇದು ತುಂಡು ಮಾಡಿ ಸ್ವಲ್ಪ ಅದಕ್ಕೆ ಇದು ಎಂತದ ಇಟ್ಟು ಹೋಗಿದ್ದಾರೆ. ಹಾ, ಇದು ನೋಡಿ ಸ್ವಲ್ಪ.
ಇಲ್ಲಿಂದ ಹೀಗೆ ಕಟ್ ಮಾಡಿ ಮೇಲೆಯ ಭಾಗವನ್ನು ಕೆಳಗೆ ಸಿಕ್ಕಿಸಿ ಚಿಕ್ಕ ಚಿಗುರು ಕಾಣ್ತದೆ ನೋಡಿ, ಆ ರೀತಿ ತಗೊಂಡು ಹೋಗಿದ್ದಾರೆ.
ಹಾ, ಇದು ಇದು ಸಪೂರ, ಇದು ಅಂದ್ರೆ ಪದಾರ್ಥಕ್ಕೆ ಆಗುದಿಲ್ಲ, ಆಗ್ತದೆ ಚಿಕ್ಕ ಸ್ವಲ್ಪ ದಪ್ಪ ಆಗ್ಬೇಕು, ಸ್ವಲ್ಪ ದಪ್ಪ ಆಗುದಿಲ್ಲ.
ದಪ್ಪ ಆಗ್ಬೇಕನ್ನು
ಇದು ಒಂದು ನೋಡಿ, ಇದೆ ಇದೆಲ್ಲ ಕೈಲೇ ನೋಡಿ, ಸ್ವಲ್ಪ ದೊಡ್ಡದಾದದ್ದು ಇಲ್ಲಿ ಕಾಣ್ತದೆ ನೋಡಿ.
ನೋಡಿ ಇಲ್ಲಿ ದೊಡ್ಡದಾಗಿದೆ ಅದು. ಇದೆಲ್ಲ ಬಿದಿರು ಆಗುದಿನ್ನು.
ಹಾಂ ಸರಿ.
ಕೊಕ್ಕೆ ರೆಡಿ ಆಯ್ತಾ?
ಹ್ಞೂ ಹಾಕೋಕೆ ನನಗೆ ಬೇಕು. ಅಲ್ಲಿ ಬಿದ್ದಿತ್ತು ಸಿಗ್ತದ.
ಹ್ಮ್. ಆ ಒಂದು ಕಲ್ಲರ್ ಒಂದು ಈ ರೀತಿ ಮಾಡಿಟ್ಟು ಹೋದ್ರು ನಮ್ಗೆ ಒಂದು ಕೊಕ್ಕೆ ಸಿಗುವಾಗೆ. ಹೀಗೆಲ್ಲ ಬಿದಿರಿನ ಕತೆ, ಬಿದಿರಿಯ ಕಳ್ಳರ ಕತೆ ಹೋಗುದು.
ಇದು ಇದಿಲ್ವಾ ಮೀನು ಗಾಳ ಹಾಕ್ಲಿಕ್ಕೆ, ಮೀನು ಗಾಳ ಹಾಕಿ ಇದಕ್ಕೆ ಉಂಟಲ್ಲ, ಅದು ಇದರ ತುದಿಗೆ ನಕ್ಕುರನ್ನು ಸಿಕ್ಕಿಕ್ಕೆ ಹೇಗೆ ಅಂತ ಗೊತ್ತಿಲ್ಲ ನನಗೆ.
ಮೀನಿನಿಗೆ ಗಾಳ ಹಾಕ್ಲಿಕ್ಕೆ ನಕ್ಕರು ಹುಳ
ಸಂಗಿಸೆಲ್ಲ ಕಟ್ಟಿಲ್ಲಿ ಉಂಟಲ್ಲ ನಕ್ಕುರು ಮೊನ್ನೆ ನಿಮಗೆ ತೋರಿಸಿ ತೋರಿಸಿದಲ್ಲ.
ತೋರಿಸ್ಬೇಕು.
ಹಾಂ, ಇದನ್ನು ಹೀಗೆ ಕಟ್ಟಿ ಹೀಗೆ ಗಾಳ ಹಾಕಿ ಮೀನನ್ನು ಜಪ್.
ಹಾ, ತೆಗಿಯೋದು ಮೇಲೆ ಮಾಡೋದು. ಸೇಲ್ ಆಯ್ತು. ಸರಿ ಸರಿ ಸರಿ. ಚಿಂಕು ಯಬ್ಬು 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 ಚಿಂಕು ಸಿಕ್ಕಿದೇವಲ್ಲ ಅರ್ಥದಲ್ಲಿ ಅದಕ್ಕೆ.
ಭಾರಿ ಖುಷಿ ಆಯ್ತು ಇಲ್ಲಿ ಸಿಕ್ಕಿದೆಲ್ಲ ಅರ್ಧದಾರಿ. ಭಾರಿ ಒಂದು ಖುಷಿ ಆಯ್ತು
ಹಾಂ ಹಾಂ ಹೋಗು, ಬಾ ಬಾ ಬಾ
ನನಗೆ. ಕೋಲು ಉಂಟಲ್ಲ ಹಾಗೆ ಓಡುತ್ತೆ.
ಬಾ ಬಾ ಚಿಂಕು ಚಿಂಕು ಬಾ ಬಾ ಬೇಗ ಬೇಗ ಬಾ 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 ಬಾ.
ನಾನು ಕೋಲು ತಂದದ್ದು ನನಗೆ ಇದು.
ನಮ್ಮನ್ನು welcome ಮಾಡಲಿಕ್ಕೆ ಬಂದಿದೆ ಚಿಂಕು.
ಹ್ಞೂ
ಹಾಂ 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 ಆಯ್ತು, ಸೇಲ್ ಆಯ್ತು. ಸ ಅದರೊಟ್ಟಿಗೆ ಇದು ಕೂಡ ನೋಡಿ, ಇಬ್ರು ಕೂಡ. ಹಾಂ ನೋಡಿ ಹೂವು ಎಷ್ಟು ಚಂದ ಬಿಟ್ಟಿದೆ ನೋಡಿ, ಚಂದ ಮಾಡಿ ಈಗ ಬೆಳೆದಿದೆ. ನೀರೆಲ್ಲ ಹಾಕ್ತಿದ್ದೇವೆ ಡೈಲಿ ಒಂದು ಸಲ ಹಾಕುದು ಈಗ.
ಅಂತಂದೇನಲ್ಲ, ಅದಕ್ಕೆ ಒಂದು ಸರ್ತಾಗ ಅದು ಬೆಂಡ್ ಉಂಟು ಸ್ವಲ್ಪ, ಅದಕ್ಕೆ ಎಂತಾದ್ರು ಬಾರ ಇಡ್ಬೇಕು ಈಗ.
ಸ್ಟ್ರೇಟ್ ಆಗ್ತದೆ ಆಗ,
ಕಲ್ಲು ಸಹ ಆಗ್ತದೆ, ಕಲ್ಲು ಇಲ್ಲಿ ಸದ್ಯಕ್ಕೆ ನಂಗೆ ಸಿಗ್ಲಿಲ್ಲ.
ಈ ರೀತಿ ಇಡುದು.
ಅದು ಸ್ವಲ್ಪ ಬೆಂಡು ಬೆಂಡು ಉಂಟು ಸ್ವಲ್ಪ,
ಆಗ ಸ್ಟ್ರೇಟ್ ಆಗ್ತದೆ. ಎಂತಾದರೂ ಬೆಂಡಿದ್ರೆ
ಹೀಗೆ ಮಾಡಿ ಸತ್ತ ಆಗ್ಬೇಕು ಸ್ವಲ್ಪ. ಅದೆಂತ ಕರ ಕರ ಮಾಡ್ತಾ ಉಂಟು.
ಅದಕ್ಕೆ ಎಂಥದ್ದು ಹಿಡಿಲಿಕ್ಕೆ ಸಿಕ್ಕಿತು. ಹಾಂ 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 ಹಿಡೀತು. ಮುಖ ಎಲ್ಲ ಉಲ್ಟಾ ಪಲ್ಟಾ ಆಗ್ತದೆ ಅಂತ ಮಾಡಿ. ಹಾಂ ಸಿಕ್ಕಿತು ನೋಡಿ. ಅಷ್ಟಾಗಿ ಚಿಟ್ಟೆ ಹಿಡಿದು ತಿಂದು ಸಹ ಆಯಿತು. ತಿಂಕು ಅದು ಚಿಟ್ಟೆ ಹಿಡಿತಾ ಉಂಟು. ಹಾಂ ಚಿಟ್ಟೆ ಚಿಟ್ಟೆ ಹಿಡಿದು ತಿಂದಿತು. ಹಾಂ ಹಾಂ ಚಿಟ್ಟೆ ಹಿಡಿದು ತಿಂದಿತು. ಹಾಂ ನೋಡಿ ನಮ್ಮ ಮನೇಲಿ ಉಂಟಲ್ಲ ಬೊಂಡ ಯಾವಾಗಲೂ ಬೀಳುದು.
ಬಿದ್ದಿದೆ
ಮೊದಲಿನ ವಿಡಿಯೋದಲ್ಲಿ ತೋರಿಸಿದೇವಲ್ಲ ನೋಡಿ, ಬಿದ್ದಿದೆ. ಅದನ್ನು ಅಪ್ಪ ಎಲ್ಲ ತೆಗೆದು ಕ್ಲೀನ್ ಮಾಡಿ ಇಟ್ಟಿದ್ದಾರೆ. ಇನ್ನು ಕುಡಿಲಿಕ್ಕೆ ಅಲ್ಲಿ ಸೊಂದು ಉಂಟು. ಎಷ್ಟು ಡೈಲಿ ಬೀಳ್ತದೆ ಅಂತ.
ಅದೇ ಕೆಲಸ ಎಲ್ಲ ಒಂದು ಇಪ್ಪತ್ತು ಐವತ್ತು ಇರ್ಬೋದು ಅಂತದ್ರಲ್ಲಿ.
ಹೌದು,
ನೋಡಿ, ಮನೆಯಲ್ಲೇ ಕಡಲೆ ಹುಡಿಯನ್ನು ಹೇಗೆ ಮಾಡುದು ಅಂತ ಹೇಳಿಕೊಡ್ತೇನೆ. ನೋಡಿ, ಇದು ಕಡಲೆ ಕಡಲೆ ಬೇಳೆಯನ್ನು ನಾನು ಚಂದ ಮಾಡಿ ತೊಳೆದು ಒಣಗಿಸಿ ಇಟ್ಟದ್ದು. ಈಗ ಅಲ್ಲ, ಆವತ್ತೊಂದು ವಿಡಿಯೋ ಮಾಡಿದ್ದೇನೆ ರೆಸಿಪಿಯಲ್ಲಿ. ಅದನ್ನು ಒಣಗಿಸಿ ನೋಡಿ ಕಡಲೆ ಹುಡಿಯನ್ನು ಮಾಡಿದ್ದು ನಾನು. ನಾನು ರೆಸಿಪಿ ಎಲ್ಲ ಮಾಡಲಿಕ್ಕೆ ನಾನು ಹಾಗೆ ಮಾಡೋದು. ಕಡಲೆ ಹುಡಿಯನ್ನು ಮಿಕ್ಸಿಯಲ್ಲಿ ಹಾಕಿದರೆ ಹೀಗೆ ಆಗ್ತದೆ ನೋಡಿ, ಈ ರೀತಿ ಪೌಡರ್ ಆಗ್ತದೆ. ಮತ್ತೆ ಜರಡಿ ಹಿಡಿಬೇಕು, ಅದರಲ್ಲಿ ಸ್ವಲ್ಪ ಇದಾಗ್ತದೆ, ತರಿ ತರಿ ಇರ್ತದೆ. ಜರಡಿ ಹಿಡಿದು ಅದನ್ನು ಗಾಳಿಸಿಟ್ರೆ ನೋಡಿ ಈ ರೀತಿ ಕಡಲೆ ಹುಡಿ.
ಯಾರಿಗಾದ್ರೂ ಉಂಟಲ್ಲ ನಿಮಗೆ ಅಲ್ಲ ಚಿಕ್ಕ ಮಕ್ಕಳಿಗೆ ಅಂತ ಪ್ಯೂರು ಕಡಲೆ ಹುಡಿ ಎಲ್ಲ ಬೇಕಿದ್ರೆ ಸ್ನಾನ ಮಾಡಿಸ್ತಾರಲ್ಲ ಇದರಲ್ಲಿ, ಆ ಅವರಿಗೆಲ್ಲ ಬೇಕಿದ್ರೆ ನೀವು ಮನೆಯಲ್ಲೇ ಮಾಡ್ಬೋದು.
ಹೌದೌದೌದು.
ಈ ರೀತಿ ಕಡಲೆ ಬೇಳೆಯನ್ನು ಒಣಗಿಸಿ ತೊಳೆದಿಟ್ರೆ ಮಿಕ್ಸಿಗೆ ಹಾಕಿ ಹುಡಿ ಮಾಡಿ ಜರಡಿ ಇಟ್ರೆ ಇಟ್ಟರೆ ಆಯ್ತು.
ಇಲ್ಲಾಂದ್ರೆ ಅದ್ರ ಸ್ವಲ್ಪ ಸ್ವಲ್ಪ ಇದು ಮಿಕ್ಸಿ ಶಾರ್ಪ್ ಇಲ್ಲ ಇದ್ರೆ ಸ್ವಲ್ಪ ತರಿ ತರಿ ಇರ್ತದೆ.
ಹ್ಮ್ ತಾರೆ ತಾರೆ ಇರ್ತದೆ.
ಇದು ನಾನು ಜರಡಿ ಇಟ್ಟು ವಾಪಸ್ ಇದಕ್ಕೆ ಹಾಕಿಟ್ಟದ್ದು.
ಹಾಗೆ ನಿಮಗೆ ಬೇಕಿದ್ರೆ ಮಾಡ್ಬೋದು ನೋಡಿ ಆ ರೀತಿ. ಕಳ್ಳರು ನೋಡಿ ಅದು ಅಷ್ಟು ಕದಿಯುವ ಬದಲು ಅವ್ರಿಗೆ ಹೇಳಿ ತೆಗೆದ್ರೆ ಅವ್ರ ಮನೆಯವರು ಕೊಡುದಿಲ್ವಾ ನೋಡಿ, ಯಾವ ರೀತಿ ಎಲ್ಲ ಕದ್ದಿದ್ದಾರೆ.
ನಮ್ಮ ಹಳ್ಳಿ ಕೂಡ ಕಲರ್ ಬರುವಂತ ಆಯ್ತು ಕಲೀಲಿಕ್ಕೆ.
ಹೌದು, ಬರ್ತಾರೆ ಅಪರೂಪ, ಇಲ್ಲೆಲ್ಲ ಬರುದು ಕಡಿಮೆ. ಇಲ್ಲಿ ನಾಯಿಗಳು ಬಿಡ್ಬೇಕೆ ಹಾಗೆ ಬಂದ್ರೆ ಅಷ್ಟು ನಾಯಿಗಳು ಆ, ಜಾಸ್ತಿ ಇಲ್ಲಿ ಬರುದಿಲ್ಲ ಯಾರು ಕೂಡ ಆಚೆ ನಮ್ಮ ಆಚೆ.
ಅವರನ್ನು ಚೀಪಾಡ್ ಚೀರು ಮಾಡ್ತೇವೆ ರಾತ್ರಿ ನಾಯಿಗಳು.
ಎಂತಕ್ಕೋ ಅವರಿಗೆ ಎಂತ ಕದಿಲಿಕ್ಕೆ ಎಂತ ಇದಾಯ್ತಾ ಯಾರಿಗೆ ಗೊತ್ತಲ್ಲ, ಕದಿಯುವುದು ತಪ್ಪು. ಹಾಗೆ ಆ ಇನ್ನು ನಿಮಗೆ ಕೂಡ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇನೆ. ಎಲ್ರು ಖುಷಿಯಾಗಿದೆ ಅಂತ ಹೇಳ್ತೇನೆ. ಮುಂದಿನ ವಿಡಿಯೋದಲ್ಲಿ ಸಿಗುವ, ಬಾಯ್.